ಸತೀಶ್ ಅವರು ಮನೆಯಿಂದ ಹೊರಗಡೆ ಬಂದು ಆಡಿದ್ದನ್ನ ಮನೆ ಒಳಗಡೆ ಆಡ್ಬಿಟ್ಟಿದ್ರೆ ಟಾಪ್ ಫೈವ್ ಅಲ್ಲಿ ಇರ್ತಿದ್ರು. ತುಂಬಾ ಕೆಟ್ಟದಾಗ ಹಾಡು ಹೇಳಿ ಫೇಮಸ್ ಆದವ್ರು ಇಲ್ವೇ? ತುಂಬಾ ರಾಂಗ್ ರಾಂಗ್ ಆಗಿ ಹುಚ್ಚುಚ್ಚನಂಗ್ ಆಡಿ ದೊಡ್ಡ ದೊಡ್ಡ ವೇದಿಕೆ ಹತ್ತದವ್ರು ಇಲ್ವೇ? ಸುದೀಪ್ ಸರ್ ಹೇಳಿದ್ರು, ನಾನು ಕುಡ್ಕೊಂಬಂದಿನ, ಇವ್ರು ಕುಡ್ಕೊಂಬಂದವ್ರ ಗೊತ್ತಾಗ್ತಾ ಇಲ್ಲ ನನಗೆ ಅಂತ. ಬಿಗ್ ಬಾಸ್ ವೇದಿಕೆಯಲ್ಲಿ ಯಾವತ್ತೂ ಯಾರಿಗೂ ಹಂಗೆ ಮಾತಾಡಿಲ್ಲ ಸುದೀಪ್ ಸರ್. ಇಡೀ ಜಗತ್ತು ಗಿಲ್ಲಿಯನ್ನ ಇಷ್ಟಪಡುವಾಗ ನಾನು ಗಿಲ್ಲಿನ ಇಷ್ಟಪಟ್ಟರೆ ಅವ್ರ ಕ್ಯಾಟಗರಿಗೆ ಹೋಗ್ತೀನಿ. ನಾನು ಇಲ್ಲಿ ಉಲ್ಟಾ ನಿಂತ್ಕೊಂಡ್ರೆ ತಂದೊಂದು ವೆರೈಟಿ, ತಂದೊಂದು ಕ್ಯಾಟಗರಿ ಬಿಲ್ಡ್ ಆಗುತ್ತೆ. ಈ ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಮನೆಗೋಸ್ಕರ ಬಿಗ್ ಬಾಸ್ ಆಡದೇನೆ ಹೊರಗಡೆ ಜನರಿಗೋಸ್ಕರ ಆಡ್ದವ್ರು ಅವರಿಬ್ಬರೇ.
ಸರ್, ಇನ್ನ Dog Sathish ಅವರು ಒಂದ್ ಮಾತು ಹೇಳಿದ್ರು, ಇಫ್ ಗಿಲ್ಲಿ ಗೆದ್ರೆ ನಾನು ಅವ್ರ ಕಾಲ್ ಕೆಳಗಡೆ ತೂರ್ತೀನಿ ಅಂತ. ಅಂಡ್ ಜಾಲಿವುಡ್ ಸ್ಟುಡಿಯೋಸ್ ಮುಂದೆ ಬಂದಂತ ಸಾಕಷ್ಟು ಜನ ಅಭಿಮಾನಿಗಳು ಟಾರ್ಗೆಟ್ ಮಾಡಿದ್ದೇ ಡಾಗ್ ಸತೀಶ್ನ. ಪ್ರಾಬಬ್ಲಿ ಅವ್ರು ಸಿಕ್ಕಿದಿದ್ರೆ ಮು- ಏನಾಗ್ತಿತ್ತೋ ಅದು ನೆಕ್ಸ್ಟ್ ಸ್ಟೆಪ್. ಈಗ Dog Sathish ಅವ್ರಿಗೆ ನೀವೇನಾದ್ರೂ ಹೇಳೋದಿದ್ರೆ ಏನ್ ಹೇಳ್ತೀರಾ ಸರ್?
ಸಿ, ಸತೀಶ್ ಅವ್ರಿಗೆ ಅವ್ರು ಮಾತಾಡ್ತಿರೋದು ಏನು ಅಂತ ತುಂಬಾ ಚೆನ್ನಾಗಿ ಗೊತ್ತಿದೆ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ಸಿ, ಅಂಡ್ ಅವರೇನು ಅದನ್ನ ನಾನು ಇದನ್ನ ಹೇಳಬೇಕು ಅನ್ನೋ ಥರ ಹೇಳ್ತಿರೋದಲ್ಲ ಅದು. He knows that ಇದು ಟ್ರೋಲ್ ಆಗುತ್ತೆ. ನೀವು ಅವ್ರನ್ನ ಟ್ರೋಲ್ ಮಾಡಿ ವಿಡಿಯೋ ಮಾಡಿ ಒಂದು ಪೋಸ್ಟ್ ಹಾಕಿ, ಅವ್ರ ಕೆಳಗಡೆ ಬಂದು ಹಾರ್ಟ್ ಹಾಕ್ತಾರೆ. <laughs> ಅರ್ಥ ಆಯ್ತು? He knows that. ಈಗ ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ಅವರನ್ನ ಸುದೀಪ್ ಸರು ಟ್ರೋಲ್ ಮಾಡಿದ್ರು. ಆಮೇಲೆ ಯಾವುದು ಬಿಗ್ ಬಾಸ್ ಆಕ್ಟ್ ಮಾಡಿಸಿದ್ರಲ್ಲ, ಅಲ್ಲೂ ಟ್ರೋಲ್ ಟ್ರೋಲ್ ಮಾಡಿದ್ರು. ಹಾ, ಗಿಚ್ಚಿ ಗಿಲಿ ಗಿಲಿ ಟೀಮ್ ಅವರು ಅಲ್ಲೂ ಟ್ರೋಲ್ ಮಾಡಿಸಿದ್ರು. ಅಂಡ್ ಸತೀಶ್ ಅವ್ರಿಗೆ ಅದೇ ಬೇಕು, ಸತೀಶ್ ಅವ್ರಿಗೆ ಅದೇ ಬೇಕು. ಸ ಸತೀಶ್ ಅವರು ಸ್ನಿಚ್ ಅವರು ನನಗೆ ಹತ್ತು ಲಕ್ಷ ರೂಪಾಯಿ ಕೊಟ್ಟು ಬ್ರ್ಯಾಂಡ್ ಅಂಬಾಸಿಡರ್ ಮಾಡ್ಕೊಂಡಿದ್ದಾರೆ ಅಂದಾಗ ಸ್ನಿಚ್ ಕಂಪನಿಯವರೇ ಕಮೆಂಟ್ ಮಾಡಿದ್ರು ಬಂದು, ಈ ವ್ಯಕ್ತಿಗೂ ನಮಗೂ ಸಂಬಂಧ ಇಲ್ಲ ಅಂತ. ಅಲ್ಲೂ ಹಾರ್ಟ್ ಹಾಕ್ತಾರೆ ಅವರು, <laughs> because he knows that hundred percent ಗೊತ್ತು ಅವ್ರಿಗೆ. ಅವರಿಗೆ ಗೊತ್ತಿದ್ದು ಮಾತಾಡ್ತಿದ್ದಾಗ ನೀವು ಏನು ಹೇಳಿದ್ರೆ ಏನ್ ಏನ್ ವ್ಯತ್ಯಾಸ ಆಗುತ್ತೆ ಹೇಳಿ? ಇವಾಗ ನನ್ನ ಮಗ ಫೇಲ್ ಆದ, ಪಾರ್ಟಿ ಕೊಡ್ತೀನಿ ಅಂತಾರೆ. ಸಾರಿ ಕೇಳಬೇಕು ಅಂತ ಅನ್ಕೊಂಡಿದ್ದೀನಿ, ಬನ್ನಿ ಪಾರ್ಟಿ ಕೊಡ್ತೀನಿ ಅಂತಾರೆ. ಅವ್ರ ಖುಷಿ ಅದು, ಮಾಡ್ಲಿ, ನಾನು ಅದನ್ನ ಹೇಳ್ತಿಲ್ಲ. ಅದನ್ನ ನಾನು ಕಮೆಂಟು ಮಾಡಲ್ಲ. ನಾನು ಯಾವತ್ತೂ ಅದನ್ನ ಸರಿ ತಪ್ಪುಗಳನ್ನ ಪರಾಮರ್ಶೆ ವಿಮರ್ಶೆ ಮಾಡಕ್ ಹೋಗಲ್ಲ. ಒಬ್ಬೊಬ್ರದ್ದು ಒಂದೊಂದು ರೀತಿ. ತುಂಬಾ ಕೆಟ್ಟದಾಗ ಹಾಡು ಹೇಳಿ ಫೇಮಸ್ ಆದವ್ರು ಇಲ್ವೇ? ತುಂಬಾ ರಾಂಗ್ ರಾಂಗ್ ಆಗಿ ಹುಚ್ಚುಚ್ಚನಂಗ್ ಆಡಿ ದೊಡ್ಡ ದೊಡ್ಡ ವೇದಿಕೆ ಹತ್ತದವ್ರು ಇಲ್ವೇ? ಇವರು ಹಾರ್ಮ್ಲೆಸ್, ನೀಟಾಗಿ ಅವ್ರಿಗೆ ಹೆಂಗ್ ಬೇಕೋ ಹಂಗೆ ಅವ್ರನ್ನ ಅವರು ಪಬ್ಲಿಸಿಟಿಯಲ್ಲಿ ಇಟ್ಕೊಂಡಿದ್ದಾರೆ. ಈಗ ನಿನ್ನೆ ಸುದೀಪ್ ಸರ್ ಹೇಳಿದ್ರು, ನಾನು ಕುಡ್ಕೊಂಬಂದಿನ, ಇವ್ರು ಕುಡ್ಕೊಂಬಂದವ್ರ ಗೊತ್ತಾಗ್ತಾ ಇಲ್ಲ ನನಗೆ ಅಂತ. ಬಿಗ್ ಬಾಸ್ ವೇದಿಕೆಯಲ್ಲಿ ಯಾವತ್ತೂ ಯಾರಿಗೂ ಹಂಗೆ ಮಾತಾಡಿಲ್ಲ ಸುದೀಪ್ ಸರ್. ಫಸ್ಟ್ ಟೈಮ್ ನಾನು ಕೇಳಿಸ್ಕೊಂಡಿದ್ದು. ಅರ್ಥ ಆಯ್ತು? ಅವ್ರು ಹೇಳ್ತಾರೆ, ನಾನು ಇಂಟರ್ನ್ಯಾಷನಲಿ ಫೇಮಸ್ ಇದ್ದೆ, ಬಟ್ ಇಲ್ಲಿ ನನಗೆ ಅಷ್ಟು ಐಡೆಂಟಿಟಿ ಇರಲಿಲ್ಲ ಅಂತಂದ್ರೆ ಏನ್ರಿ ಮಾತಾಡ್ತೀರಾ ಅಂತಂತ. ಸೊ ಹಂಗಾಗಿ ಅವರು ನೋಡಿ, ಇಡೀ ಜಗತ್ತು ಗಿಲ್ಲಿಯನ್ನ ಇಷ್ಟಪಡುವಾಗ ನಾನು ಗಿಲ್ಲಿನ ಇಷ್ಟಪಟ್ಟರೆ ಅವ್ರ ಕ್ಯಾಟಗರಿಗೆ ಹೋಗ್ತೀನಿ. ನಾನು ಇಲ್ಲಿ ಉಲ್ಟಾ ನಿಂತ್ಕೊಂಡ್ರೆ ತಂದೊಂದು ವೆರೈಟಿ, ತಂದೊಂದು ಕ್ಯಾಟಗರಿ ಬಿಲ್ಡ್ ಆಗುತ್ತೆ. ಸೊ ಹಂಗೆ ಅವ್ರದ್ದೇನೋ ಥಾಟ್ ಪ್ರೊಸೆಸ್ ಇರುತ್ತೆ, ಥಿಂಕಿಂಗ್ ಇರುತ್ತೆ. So I am not saying that he is wrong, but ಇದು ಇಷ್ಟಕ್ಕೆ ಮುಗಿಯಲ್ಲ, ಇನ್ನೂ ಮಾತಾಡ್ತಾರೆ ಅವರು, ಮಾತಾಡ್ತಾನೆ ಇರ್ತಾರೆ ಅಂಡ್ ಮಾತಾಡ್ಬೇಕು ಅವರು, ಅರ್ಥ ಆಯ್ತಾ? So it's good, it's good for him. ನಾನು ಹೇಳ್ತಾ ಇರೋದು, ಅವ್ರನ್ನ ನೆಗೆಟಿವ್ ಆಗಿ ಟ್ರೋಲ್ ಮಾಡಿದ್ರು ಸಹಿತ ಅವ್ರು ಬಂದು ನಿಮ್ಗೆ ಅಲ್ಲಿ ಕೆಳಗಡೆ ಹಾರ್ಟ್ ಆಗ್ತಿದ್ದಾರೆ ಅಂತಂದ್ರೆ he is expecting that. So ಹಂಗಾಗಿ ಅದ್ರ ಬಗ್ಗೆ ತುಂಬಾ ತಲೆ ಕೆಡ್ಸ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಜನನೂ ಅಷ್ಟೇ, ಸಿ ಅದನ್ನೊಂದು ಫನ್ ಆಗಿ ತಗೊಂಡು ಫನ್ ಆಗಿ ನೋಡಿದ್ರೆ ಅದ್ಭುತ. ಬಟ್ ನನ್ಗೆ ಒಂದು ಬೇಜಾರೇನು ಅಂತಂದ್ರೆ, ಸತೀಶ್ ಅವರು ಮನೆಯಿಂದ ಹೊರಗಡೆ ಬಂದು ಆಡಿದ್ದನ್ನ ಮನೆ ಒಳಗಡೆ ಆಡ್ಬಿಟ್ಟಿದ್ರೆ ಟಾಪ್ ಫೈವ್ ಅಲ್ಲಿ ಇರ್ತಿದ್ರು. <laughs> ಹೊರಗಡೆ ಬಂದು ಆಡಿದ್ರಲ್ಲ ಅವರು, ಅದನ್ನ ಒಳಗಡೆ ಆಡ್ಕೊಂಡ್ಬಿಟ್ಟಿದ್ರೆ ಇಷ್ಟೇ ಆಟ. ಅವರು ಫುಲ್ ನೆಕ್ಸ್ಟ್ ಲೆವೆಲ್ ಸ್ಟಾರ್ ಆಗಿರೋರು.
ಸರ್, ಇನ್ನ ಪ್ರೈಸ್ ಮನಿ ಅಂತ ಹೇಳಿ ಐವತ್ತು ಲಕ್ಷ ಸಿಕ್ಕಿದೆ, ಅದರ ಜೊತೆಗೆ ಒಂದು ಕಾರ್ ಕೂಡ ಸಿಕ್ಕಿದೆ. ಆ, ಇನ್ನು ಸುದೀಪ್ ಸರ್ ವೇದಿಕೆ ಮೇಲೆ ಹತ್ತು ಲಕ್ಷ ಕೊಡ್ತೀನಿ ನಾನು ಅಂತ ಕೂಡ ಹೇಳಿದ್ದಾರೆ. ಈ ಹಿಂದೆ ನಿಮ್ಗೂ ಕೂಡ ಹೇಳಿದ್ರು. ಸೊ ಹೇಳಿ ಸರ್ ಇದ್ರ ಬಗ್ಗೆ.
ಸಿ, ಬಿಗ್ ಬಾಸ್ ಮನೆಯಲ್ಲಿ ಪ್ರೈಸ್ ಮನಿಯಲ್ಲಿ ಇಷ್ಟೊಂದು ದೊಡ್ಡ ವ್ಯತ್ಯಾಸವನ್ನು ನಾವು ಕಂಡಿದ್ದು ಈ ಸೀಸನ್ ಅಲ್ಲಿ. Because ನಮ್ಮ ಸೀಸನ್ ಅಲ್ಲೆಲ್ಲ ರನ್ನರ್ ಅಪ್ ವಿನ್ನರ್ ಹೊರತುಪಡಿಸಿ ಬೇರೆಯವ್ರಿಗೆ ಹೆಚ್ಚಂದ್ರೆ ಒಂದು ಐವತ್ತು ಸಾವಿರ ಒಂದು ಲಕ್ಷದವರೆಗೆ ಸಿಕ್ಕಿದ್ರೆ ಸಾಕಿತ್ತು, ಅಷ್ಟೇ ಇದ್ದಿದ್ದು. ಬಟ್ ನಮ್ಮ ಸೀಸನ್ ಅಲ್ಲಿ ಸುದೀಪ್ ಸರ್ ನನಗೆ ಹತ್ತು ಲಕ್ಷ ಅನೌನ್ಸ್ ಮಾಡಿದ್ರು. ಅದು ಹೊರತುಪಡಿಸಿದ್ರೆ ಈಗ ಮತ್ತೆ ಸೊ ಅರವತ್ತು ಲಕ್ಷ ಪ್ಲಸ್ ಕಾರ್, ಅರವತ್ತು ಲಕ್ಷ ಪ್ಲಸ್ ಕಾರ್. ಸ್ಪಾನ್ಸರ್ಗಳ ಸಂಖ್ಯೆ ಈ ಸಲ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ರನ್ನರ್ ಅಪ್ಗೆ twenty lakhs worth gift voucher.
ಹೌದು.
ಅದು ಕ್ಯಾಶ್ ಪ್ರೈಸ್ ಅಲ್ಲ. ನಮ್ಗೆ ನಮ್ಗೆ ಆಸೆ ಇತ್ತು ರಕ್ಷಿತಾಗೂ ಕ್ಯಾಶ್ ಪ್ರೈಸೇ ಸಿಗ್ಬೇಕಾಗಿತ್ತು ಅಂತ. ಗಿಫ್ಟ್ ವೋಚರ್ ಕೊಟ್ಟಿದ್ದಾರೆ. ಗಿಫ್ಟ್ ವೋಚರ್ ಅಂದ್ರೆ ಈಗ ಗೋಲ್ಡ್ ಅಂಗಡಿ ಆಗಿರೋದ್ರಿಂದ ಒಂದು ಇಪ್ಪತ್ತು ಲಕ್ಷದ ಗೋಲ್ಡ್ ತಗೊಂಡ್ಬರ್ಬೋದು ಹೆಣ್ಮಗಳು. <laughs> ನಮ್ಮ ಸಾಯಿ ಗೋಲ್ಡ್ ಪ್ಯಾಲೇಸಿಗೆ ಹೋಗಿ ತಗೊಂಡ್ಬರ್ಬೋದು. ಸೊ ಸೆಕೆಂಡ್ ರನ್ನರ್ ಅಪ್ಗೆ ಏಳು lakh plus two lakhs plus one and half lakhs. Last runner ಅಪ್ಗೂ ಹತ್ತತ್ರ ಮೂರುವರೆ ಲಕ್ಷ ಹತ್ತತ್ರ ಬಂತು.
ಕಾವ್ಯಕ್ಕೆ ಹತ್ತು ಲಕ್ಷ ಹತ್ತು ಲಕ್ಷ.
ಹಾ, ಅಂದ್ರೆ ಸಿ ಫಸ್ಟು ಆ ಟಾಪ್ ಫೈವ್ ಟಾಪ್ ಸಿಕ್ಸ್ ಏನೂ ಇರಲಿಲ್ಲ, <laughs> ವಿನ್ನರ್ ಮಾತ್ರ ತಗೊಂಡು ಹೋಗ್ತಾ ಇದ್ರು.
ಹ್ಮ್.
ಕಾರ್ ಬಂದಿದ್ದು ಇತ್ತೀಚೆಗೆ, ಕಾರ್ ಬಂದಿದ್ದು ಇತ್ತೀಚೆಗೆ.
ಹೌದು.
ಬಟ್ ಗುಡ್, ನನಗೆ ಈ ಸಲದ ಸೀಸನ್ನಲ್ಲಿ ಇಷ್ಟೆಲ್ಲ ಪ್ರೈಸ್ ಮನಿಯನ್ನು ಕೊಟ್ಟಿದ್ದು ನನ್ಗೆ ಯಾಕೆ ಖುಷಿ ಆಯ್ತು ಅಂದ್ರೆ, ಮೊದಲ ಎರಡರಲ್ಲಿ ಡಿಸರ್ವಿಂಗ್ ಇಬ್ಬರಿದ್ರು. ನಾವ್ ನಾವು ಮಾತಾಡ್ತಾ ಇರ್ಬೇಕಾದ್ರೆ ನಾವು ಅದೇ ಹೇಳ್ತೀವಿ, ಏ ಹೆಂಗಾದ್ರೂ ಅವಳಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಸಿಗ್ಬೇಕು ರಕ್ಷಿತಾಗೆ ಅಂತ ನಾವು ಮಾತಾಡ್ಕೊತಾ ಇದ್ವಿ.
ಕಷ್ಟ ನೋಡಿ.
ಸಿಕ್ಕಿದೆ ಅಂದ್ರೆ ಡಿಸರ್ವಿಂಗ್ ಗಿಲ್ಲಿ. ನಾನು ಅವರಪ್ಪ ಎಷ್ಟು ಚೆನ್ನಾಗಿ ಹೇಳಿದ್ರು ಗೊತ್ತಾ ನೆನ್ನೆ ಎಲ್ಲ ಮುಗಿದ್ಮೇಲೆ, ಹೇಗೆ ಅನಿಸ್ತಾ ಇದೆ ನಿಮ್ಗೆ ಐವತ್ತು ಲಕ್ಷ ಪ್ರೈಸ್ ಮನಿ ಬಂದಿದೆ, ಕಾರ್ ಬರ್ತಾ ಇದೆ, ಆಡ್ ಮೇಯಿಸ್ತಾ ಇದ್ದವ್ರಿಗೆ ಆನೆ ನೋಡ್ದಂಗಾಯ್ತು ಅಂತ.
ಹ್ಮ್.
<laughs> ಆಡ್ ಮೇಯಿಸ್ತಾ ಇದ್ದವ್ರಿಗೆ ಆನೆ ನೋಡ್ದಂಗಾಯ್ತು ಅಂತ. ಸೊ ಡಿಸರ್ವಿಂಗ್ ಅದು. ಆ ದುಡ್ಡು ಸರಿಯಾದ ಜಾಗ ತಲುಪಿದೆ, ಸರಿಯಾದ ಫ್ಯಾಮಿಲಿಗೆ ತಲುಪಿದೆ, ಬದುಕು ಕಟ್ಟಿಕೊಳ್ಬೇಕು ಅಂತ ಕನಸು ಕಂಡವ್ರಿಗೆ ತಲುಪ್ ತಲುಪಿದೆ. ಆಮೇಲೆ ನಾನು ಹೇಳ್ತೀನಲ್ಲ, ಗಿಲ್ಲಿಗೆ ಬಂದಿರುವ ಪ್ರೈಸ್ ಮನಿ ಏನೇನೂ ಅಲ್ಲ, ಅವನಿಗೆ ಹೊರಗಡೆ ಬಂದು ಈ ಕಾಂಟ್ರಾಕ್ಟ್ಗಳನ್ನು ಸೈನ್ ಮಾಡ್ತಾನಲ್ಲ ಹಂಗಿರುತ್ತೆ ಈಗ ಅವನು ಲೈನಲ್ಲಿ ನಿಂತು ಬಿಡ್ತಾರೆ ಈಗ ಅವನಿಗೆ. ಸೊ ಹಂಗಾಗಿ he'll be very busy.
ಒಳಗಡೆ ಹೋಗೋಕೆ ಮುಂಚೆ ಯಾವುದೋ ಒಂದು ಇಂಟರ್ವ್ಯೂನಲ್ಲಿ ರಕ್ಷಿತಾ ಹೇಳಿದ್ಲು, ಏನ್ ನಿಮ್ದು ನೆಕ್ಸ್ಟ್ ಪ್ಲಾನು, ಎಲ್ಲಾದ್ರೂ ಜಾಬ್ ಮಾಡ್ತೀರಾ, ಕೆಲಸ ಮಾಡಿ? ನಾನು ಕೆಲಸ ಮಾಡಲ್ಲ, ಬಿಸ್ನೆಸ್ ಮಾಡಬೇಕು ಅಂತ ಇದ್ದೀನಿ ಅಂತ. ಅದಾದ್ಮೇಲೆ ನಿನ್ನೆ ಯಾರೋ ಕೇಳ್ತಾ ಇದ್ರು, ಆಕ್ಟಿಂಗ್ ಮಾಡ್ತೀರಾ ಅಂತ. ಏ ಇಲ್ಲ, ಆಕ್ಟಿಂಗ್ ಎಲ್ಲ ಮಾಡೋದಿಲ್ಲ, ಮತ್ತೆ ಮೈನಸ್ ಅಲ್ಲಿಗೆ ವಾಪಸ್ ಹೋಗೋದು ನಾನು ಅಂತ. ಆ ಥರದ ಒಂದು ಜೀವಿಗಳ ಹತ್ರ ಒಂದಿಷ್ಟು ಸೇವಿಂಗ್ಸು, ಒಂದಿಷ್ಟು ಬದುಕು ಕಟ್ಕೊಳ್ಳೋಕೆ ಏನ್ ಬೇಕೋ ಅದು ಸಿಕ್ಕಿದ್ರೆ ಅವ್ರ ಲೈಫು ಚೆನ್ನಾಗಿರುತ್ತೆ, ಅವ್ರ ಜೀವನನೂ ಚೆನ್ನಾಗಿರುತ್ತೆ. ಬಾಂಬೆಯ ಎಲ್ಲೋ ಒಂದು ಪಾನ್ ಶಾಪ್ ಇಟ್ಕೊಂಡು ಬದುಕ್ತಾ ಇದ್ದಂತಹ ಒಂದು ತಂದೆಗೆ ತನ್ನ ಮಗಳು, ಬಾಂಬೆಲಿದ್ದ ಮಗಳು ಇಲ್ಲೆಲ್ಲೋ ಮಂಗಳೂರಿಗೆ ಬಂದು ಇಲ್ಲಿ ಕಾ ಬಂಗಡೆ ಮೀನು ಹಿಡ್ಕೊಂಡು ಮತ್ತೊಂದೇನೋ ಮಾಡ್ಕೊಂಡು ಕಂಟೆಂಟ್ ಮಾಡ್ಕೊಂಡು ಯೂಟ್ಯೂಬ್ನಿಂದಾಗಿ ಗುರುತಿಸ್ಕೊಂಡು ಈ ಮನೆಯೊಳಗೆ ಬ ಮೊದಲ ವಾರವೇ ಬಂದು ಮೊದಲ ದಿನಾನೇ ಮನೆಯವರಿಂದ ರಿಜೆಕ್ಟ್ ಆಗಿ ಹೊರಗಡೆ ಹೋಗಿ ಒಂದು ವಾರ ಆದ್ಮೇಲೆ ಆ ಮನೆಯೊಳಗಡೆ ಬಂದು ಅವತ್ತಿಂದ ಇವತ್ತಿನವರೆಗೂ ಗಟ್ಟಿಗಿತ್ತಿಯಾಗಿ ನಿಂತು ಅಷ್ಟು ಜನರಿಗೆ ಟಕ್ಕರ್ ಕೊಟ್ಟು ಆ ಹುಡುಗಿ ಒಂದು ಮಾತು ಹೇಳಿದ್ಲು. ಒಳಗಡೆ ಬಂದ ದಿನ ಸುದೀಪ್ ಸರ್ ಕೇಳ್ತಾರೆ, ಈಗ ಹೊರಗಡೆ ಹಾಕೋದಾದ್ರೆ ಯಾರನ್ನ ಹೊರಗಡೆ ಹಾಕ್ತೀನಿ ಅಂತ. ಎಲ್ರನ್ನೂ ಹೊರಗಡೆ ಹಾಕ್ತೀನಿ ಅಂತ ಅವಳು. ಅವಳು ಎಲ್ರನ್ನೂ ಹೊರಗಡೆ ಹಾಕಿದ್ಲು, ಎಲ್ರನ್ನೂ ಹೊರಗಡೆ ಹಾಕಿದ್ಲ. ಆಮೇಲೆ ಅಶ್ವಿನಿ ಅವ್ರಿಗೊಂದು ಮಾತು ಹೇಳಿದ್ರು, ನಿಮ್ಮನ್ನು ಹೊರಗಡೆ ಹಾಕಿಯೇ ನಾನು ಹೋಗೋದು ಹೊರಗೆ ಅಂತ.
ಹೌದು
ಸಿ, ಅದಕ್ಕೆ ಹೇಳೋದು, ಪ್ರತಿಯೊಂದು ಮಾತು ಅವಳು ಏನು ಹೇಳಿದಾಳಲ್ಲ ಅದನ್ನೆಲ್ಲದನ್ನೂ ಅವಳು ಮಾಡ್ಕೊಂಡ್ ಬಂದಾಳ ಮನೆಯೊಳಗೆ. ಗಿಲ್ಲಿಗೆ ಮೊನ್ನೆ ಹೆಲ್ತ್ ಇಶ್ಯೂ ಆದಾಗ ಅವನಿಗೆ ಲೂಸ್ ಮೋಷನ್ ಏನಾಗಿ ಟಾಯ್ಲೆಟ್ ಹತ್ರ ನಿಂತಿದ್ರೆ ಇವಳು ಇಲ್ಲಿಂದ ಜ್ಯೂಸ್ ಮಾಡಿಕೊಂಡು ಗ್ಲೂಕೋಸ್ ಮಾಡಿಕೊಂಡು ತೊಗೊಂಡೋಗಿ ತೊಗೊಂಡೋಗಿ ಅವನಿಗೆ ಕೊಟ್ಟು, ಸಿ that caring nature.
ಹೌದು
ಊಟನ ಜಗಳ ಆಡ್ಕೊಂಡು ಅಶ್ವಿನಿ ಅವ್ರು ಊಟ ಬಿಡ್ತೀನಿ ಅಂದಾಗ ಅವ್ರಿಗೆ ಹೋಗಿ ಊಟ ಮಾಡಿ ಅಂತ ಹೇಳ್ತಿದ್ವಿ ಇವಾಗ. ಬೇರೆದ್ರ ಮೇಲೆ ನೀವು ಕೋಪ ತೋರಿಸಿ, ಅನ್ನದ ಮೇಲೆ ತೋರಿಸ್ಬೇಡಿ ಅಂತ ಉಳಿದವ್ರಿಗೆ ಬುದ್ಧಿ ಹೇಳ್ತಾ ಇದ್ದವಳು ಅವಳು. ಅವಳ ಮಾತಲ್ಲಿ ಮೆಚುರಿಟಿ ಇಲ್ಲ, ಮೆಚುರಿಟಿ ಇಲ್ಲ ಅಂದವ್ರಿಗೆ ಒಂದೊಂದು ಲೈನ್ನಲ್ಲಿ ಒಂದೊಂದು ಲೈನ್ನಲ್ಲಿ ಉತ್ತರ ಕೊಟ್ಟು ಸುದೀಪ್ ಸರ್ ಹತ್ರ ಭೇಷ್ ಅನ್ನಿಸ್ಕೊಂಡವಳು ಅವಳು. ಅವಳ ವಿರುದ್ಧ ಯಾರ್ಯಾರು ನಿಂತಿದ್ರು, ಗಿಲ್ಲಿಯ ವಿರುದ್ಧ ಯಾರ್ಯಾರು ನಿಂತಿದ್ರು, ಅವರೆಲ್ಲರೂ ಮನೆಯಿಂದ ಹೊರಗಡೆ ಬಂದ್ರು,
ಹೌದು sir.
ಎಲ್ಲ ಹೊರಗಡೆ ಬಂದ್ರು. ನಾನು ಅದನ್ನೇ ಹೇಳ್ತಾ ಇರೋದು, see when you know that you are right. ಇಡೀ ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಮನೆಗೋಸ್ಕರ ಬಿಗ್ ಬಾಸ್ ಆಡದೇನೆ ಹೊರಗಡೆ ಜನರಿಗೋಸ್ಕರ ಆಡ್ದವ್ರು ಅವ್ರಿಬ್ರೆ. ರಕ್ಷಿತಾ ಯಾ ಎಷ್ಟ್ ಸಲ ಬೇಕಾದ್ರೆ ಮಾಡ್ಲಿ ಬಿಡು, ಓಟ್ ಹಾಕೋರು ಹೊರಗಡೆ ಇದಾರೆ ಅಂತಾನೆ.
They knew that pulse.
ರಕ್ಷಿತಾ ಹೇಳ್ತಾನೆ, ನನಗೆ ನಿಮ್ಮನ್ನೆಲ್ಲ ಹೇಳಿ ನಿಮ್ಮನ್ನೆಲ್ಲ ಮೆಚ್ಚಿಸಿ ನನ್ಗೆ ಏನಾಗ್ಬೇಕಾಗ್ಲಿಲ್ಲ, ನನ್ನನ್ನ ಉಳಿಸ್ಲಿಕ್ಕೆ ಜನ ಹೊರಗಡೆ ಇದ್ದಾರೆ ಅಂತ. ಅವ್ರಿಬ್ರಿಗೆ ಅದು ಅರ್ಥ ಆಗಿತ್ತು, ಅದಕ್ಕೆ ಅವ್ರು ಅಲ್ಲಿ ಬಂದು ನಿಂತ್ಕೊಂಡ್ರು. ಇನ್ನು ಒಳಗಡೆ ಇದ್ದವ್ರು ಕೆಲವರು, ಅಶ್ವಿನಿ ಮೇಡಮ್ ಬೇಜಾರ್ ಮಾಡ್ಕೊಂಡ್ರೆ ಏನ್ ಮಾಡ್ಲಿ, Raghu ಅಣ್ಣ ಬೇಜಾರ್ ಮಾಡ್ಕೊಂಡ್ರೆ ಏನ್ ಮಾಡ್ಲಿ, ಕಾವ್ಯ ಬೇಜಾರ್ ಮಾಡ್ಕೊಂಡ್ಬಿಟ್ರೆ ನನ್ನ ಮೇಲೆ ನಾನು ಏನ್ ಮಾಡ್ಲಿ, ಹಿಂಗಾಡ್ದವ್ರು ಇದಾರಲ್ಲ ಅವರೆಲ್ಲ ಹೊರಗಡೆ ಬಂದ್ರು. ನಮ್ಮ ಸೀಸನ್ ಅಲ್ಲೂ ಪ್ರಥಮ್ ಹನ್ನೊಂದು ವಾರನ ಹನ್ನೆರಡು ವಾರ ನಾಮಿನೇಟ್ ಆಗಿದ್ರು. ಪ್ರತಿ ವಾರನೂ ಜನ ಉಳಿಸಿ ಇನ್ ಕಪ್ ಕಪ್ ಕೊಟ್ಟು ಕಳಿಸ್ಲಿಲ್ವಾ? ಇಲ್ಲೂ ಅಷ್ಟೇ, ಇಲ್ಲಿನ ಟಾರ್ಗೆಟ್ ಮಾಡ್ಬೋದು, ರಕ್ಷಿತನನ್ನ ಟಾರ್ಗೆಟ್ ಮಾಡ್ಬೋದು, ಬಟ್ ಹೊರಗಡೆ ಜನ ಉಳಿಸ್ಲಿಕ್ಕಿದಾರಲ್ಲ.
ಅಲ್ವಾ? ಹೊರಗಡೆ ಜನ ಇದ್ದಾಗ ಎಂತ ಮ್ಯಾಟರ್ ಆಗುತ್ತದು? ಸೊ ಹಂಗಾಗಿ ಆ ಪಲ್ಸ್ ಗೊತ್ತಿದ್ದ ಕಾರಣಕ್ಕೆ ಅವರಿಬ್ಬರಲ್ಲಿ ನಿಂತರು. ಅಶ್ವಿನಿ ಅವರು ಮೂರನೇದಾಗಿ ಹೊರಗಡೆ ಬಂದಾಗ ಅವ್ರಿಗೆ ಆಶ್ಚರ್ಯ ಆಗಿರ್ಬೋದು, ಬಟ್ ಅವ್ರ ಮನೆಯವ್ರಿಗೂ ಅಷ್ಟು ಸಡನ್ ಆಗಿ ನಾ ಸರ್ಪ್ರೈಸ್ ಅನ್ನಿಸ್ಲಿಲ್ಲ ಅದು. ಯಾಕಂದ್ರೆ they know that ಹೊರಗಡೆ ಹಿಂಗಿದೆ ಪಲ್ಸು ಅಂತ.
ಸರಿನಾ, ಕೊನೆಯದಾಗಿ ಆ, Gilli Nata ಇದೀಗ ಫುಲ್ ಆ ಬ್ಯಾನರ್ಗಳನ್ನ ಅದೆಲ್ಲ ನೋಡಿ ನಿಜಕ್ಕೂ ಪ್ಯಾನಿಕ್ ಆಗಿದ್ರು ಆಗಿರ್ತಾರೆ. ಅಂಡ್ ಒಂದು ಸಂದರ್ಶನದಲ್ಲಿ ಅವ್ರು ಹೇಳ್ಕೋತಾರೆ, ನಂಗೆ ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಅಣ್ಣ, ನಂಗೆ ಇದನ್ನೆಲ್ಲ ಹೆಂಗ್ ಹ್ಯಾಂಡಲ್ ಮಾಡ್ಬೇಕು ಅಂತ ನನ್ಗಿನ್ನೂ ಗೊತ್ತಾಗ್ತಿಲ್ಲ ಅನ್ನೋ ಒಂದ್ ಮಾತನ್ನ ಕೂಡ ನಿನ್ನೆ ರಾತ್ರಿ ಹೇಳ್ಕೊಂಡಿದ್ದಾರೆ. ಸೊ ಅವರ ಮುಂದಿನ ಸ್ಟೆಪ್ಸ್ ಹೇಗಿರ್ಬೋದು ಅಂಡ್ ನೀವೇನಾದ್ರೂ ಭೇಟಿ ಮಾಡೋ ಪ್ಲಾನ್ಸ್ ಏನಾದ್ರೂ ಇದೆಯಾ ಹೇಗೆ?
ಸದ್ಯಕ್ಕೆ ಆತ ಈ ವಿಜಯದ ಸಂಭ್ರಮವನ್ನ ಅವನು ಎಂಜಾಯ್ ಮಾಡಬೇಕು. ಅವರು ಮನೆಯಿಂದ ಬಂದ ಒಂದು ವಿಟಿಯಲ್ಲಿ ಹಿಂದ್ಗಡೆ ಒಂದು ಪೋಸ್ಟ್ರು ಒಂದು ಕಟೌಟ್ ಇರಲಿಲ್ಲ ಅನ್ನೋದಕ್ಕೆ ಮನೆಯೊಳಗಡೆ ಹೇಳಿದೆ, ಥೋ ನಮ್ಮೂರಲ್ಲಿ ನಾನು ಮಳವಳ್ಳಿಲಿ ನನ್ನ ಒಂದು ಕಟೌಟ್ ಹಾಕ್ತಾರೆ ಅಂತ ಅನ್ಕೊಂಡಿದ್ದೆ ಅಂತ. ಹೊರಗಡೆ ಬಂದು ಶಾ ಹಂಡ್ರೆಡ್ ಪರ್ಸೆಂಟ್ ಶಾಕ್ ಆಗಿರುತ್ತೆ. ಮತ್ತೆ ಇನ್ನೊಂದೇನು ಅಂತಂದ್ರೆ, ಗಿಲ್ಲಿಗೆ ಸೆಲ್ಫಿ ಕೊಡೋದು ಹೊಸ್ತಲ್ಲ. ಹೀಸ್ ಆಲ್ರೆಡಿ ಅದನ್ನೆಲ್ಲ ನೋಡ್ದವನು ಆ ಫೇಮ್ನ. ಅವನ್ ಅವನನ್ನು ನೋಡಿದ್ರೆ ಜನ ಮುತ್ಕೋತಾ ಇದ್ರು ಅವನಿಗೆ.
ಹೌದು.
ಗಿಲ್ಲಿ ಆಲ್ರೆಡಿ ಆ ಹೆಸರು ಮಾಡಿದವನು. ಈಗ ಅದರ ವ್ಯಾಪ್ತಿ ದೊಡ್ಡದಾಗಿದೆ ಅಷ್ಟೇ, ಅದರ ವ್ಯಾಪ್ತಿ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಅಷ್ಟೇ ಬಿಟ್ರೆ ಈ ಕ್ರೇಜ್ ಇರುತ್ತೆ. ಬಿಗ್ ಬಾಸ್ ಇಂದ ಹೊರಗಡೆ ಬಂದಾಗ ಈ ಕ್ರೇಜ್ಗಳು ಇರುತ್ತೆ, ಆ ಹೈಪ್ ಇರುತ್ತೆ. ಅದನ್ನ ಕರೆಕ್ಟಾಗಿ ಪ್ಲಾನ್ ಮಾಡ್ಕೋಬೇಕು. Gilli Nata ವಿಚಾರದಲ್ಲಿ ಒಂದು ಪ್ಲಸ್ ಏನು ಅಂತಂದ್ರೆ, he's an actor, he's a writer. ಅದು ಅವನಿಗೆ ಇಂಡಸ್ಟ್ರಿಯಲ್ಲಿ ಬಹಳ ದೊಡ್ಡದಾಗಿ ಬೆಳೆಸ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಅಂಡ್ ಕಲರ್ಸ್ ಕನ್ನಡ ಸಹಿತ ಗಿಲ್ಲಿಯನ್ನ ಅಷ್ಟು ಸುಲಭಕ್ಕೆ ಈಗ ಬಿಟ್ಕೊಡಲ್ಲ.
ಅಂಡ್ ಜೀ ಕನ್ನಡ ಅವರು ಪೋಸ್ಟ್ ಹಾಕೊಂಡಿದ್ರು.
ಸಿ ಅಫ್ಕೋರ್ಸ್ ಸಿ ನಾನು ಹೇಳ್ತಾ ಇರೋದು ಈ ಎಕ್ಸ್ಚೇಂಜ್ ಆಫ್ ಆರ್ಟಿಸ್ಟ್ ಇದೆಯಲ್ಲ, ಅದು ನಾವು ಜೀ ಕನ್ನಡ ಮತ್ತು ಕಲರ್ಸ್ ಮಧ್ಯೆ ಸಾಕಷ್ಟು ಕಡೆ ನೋಡ್ಕೊಂಡ್ ಬಂದಿದ್ದೀವಿ. ಇಲ್ಲಿದ್ದ ಆ್ಯಂಕರ್ಗಳು ಅಲ್ಲಿ ಹೋಗೋದು, ಅಲ್ಲಿದ್ದ ಆ್ಯಂಕರ್ಗಳು ಇಲ್ಲಿಗೆ ಬರೋದು, ಇಲ್ಲಿದ್ದ ಆರ್ಟಿಸ್ಟ್ಗಳು ಅಲ್ಲಿ ಹೋಗೋದು. ಈಗ ನನ್ನ ಗಿಚ್ಚಿ ಗಿಲಿ ಗಿಲಿಯ ನಾನು ಆ ಆರ್ಟಿಸ್ಟ್ಗಳನ್ನೆಲ್ಲ ನೋಡ್ತಾ ಇದ್ದಾಗೆ ಝೀ ಎಲ್ಲಿ, ಏ ಇವ್ರು ಝೀ ಅವರು, ಏ ಇವ್ರು ಝೀ ಎಲ್ಲಿದ್ರು ಅಂತ ನೋಡ್ತಾ ಇದ್ವಿ ನಾವು. ಸೇಮ್ ವೇ ಜಗಪ್ಪನ ಝೀಗೆ ಝೀ ಅಲ್ಲಿ ನೋಡಿದಾಗ ಏ ಝೀ ಬಂದ್ಬಿಟ್ಟು ಜಗಪ್ಪ, ಅದಿದ್ದೇ ಇರುತ್ತೆ. ಬಟ್ ಆಶ್ಚರ್ಯ ಅಂಡ್ ಒಂದು ವಿಶೇಷ ಏನು ಅಂತಂದ್ರೆ, ಕಳೆದ ಸೀಸನ್ ಮತ್ತು ಈ ಸೀಸನ್ ಎರಡೂ ಸೀಸನ್ಗಳು ಬಿಗ್ ಬಾಸ್ ಗೆದ್ದವರು ಜೀ ಕನ್ನಡದ ಪ್ರತಿಭೆಗಳು.
ಹೌದು ಸರ್. ಹನುಮಂತು
ಹನುಮಂತೂನು ಅಷ್ಟೇ ಅಂಡ್ ಗಿಲ್ಲಿನೂ ಅಷ್ಟೇ.
ಇಬ್ರಿಗೂ ಪೋಸ್ಟ್ ಹಾಕಿದ್ದಾರೆ.
ಹೌದೌದು, ಇವೆ ಅಲ್ಲ. ಸಿ ರೈವಲ್ರಿ ಚಾನೆಲ್ಗಳ ಮಧ್ಯೆ ಇರುತ್ತೆ.
ಹ್ಮ್.
ಅದು ಏನಕ್ಕೆ? ಕಾಂಟೆಂಟ್ ಬೇಸ್ಡ್, ನಿನಗೆ ಜಾಸ್ತಿ ರೇಟಿಂಗ್ ಬರ್ಬೇಕು, ನನಗೆ ಜಾಸ್ತಿ ರೇಟಿಂಗ್ ಬರಬೇಕು ಅನ್ನೋ ಕಾರಣಕ್ಕಷ್ಟೇ. ಪ್ರತಿಭೆಗಳನ್ನ ಪೇಮೆಂಟ್ನ ಆಧಾರದ ಮೇಲೆ ಪರ್ಚೇಸ್ ಮಾಡ್ಬೋದು. ಹೋದ್ಸಲ ಬಿಗ್ ಬಾಸ್ನಲ್ಲಿದ್ದ ಒಬ್ರು ಒಂದು ಸೀರಿಯಲ್ನಲ್ಲಿ ಝಿಯಲ್ಲಿ ಆಕ್ಟ್ ಮಾಡಿದ್ದಕ್ಕೆ ಲೀಗಲ್ ಕೋರ್ಟ್ ತನಕ ಹೋಯ್ತದ. ಅಲ್ಲೆಲ್ಲ ಮತ್ತೆ ಕಾಂಪ್ರಮೈಸ್ ಮಾಡ್ಕೊಂಡು ಸೆಟಲ್ಮೆಂಟ್ ಮಾಡ್ಕೊಂಡು ಹೊರಗಡೆ ಬರ್ಬೇಕಾಗ್ಬತ್ತು. ಅವೆಲ್ಲ ಇರ್ತವೆ ಸಹಜ. See end of the day ಉದ್ದೇಶ ಏನಿರುತ್ತೆ, ನನ್ನ ಚಾನಲ್ ರೇಟಿಂಗ್ ಜಾಸ್ತಿ ಬರಬೇಕು, ನನ್ನ ಟಿ ಆರ್ ಪಿ ಜಾಸ್ತಿ ಇರಬೇಕು, ನನ್ನ ಶೋ ನಂಬರ್ ಒನ್ ಇರಬೇಕು, ನನ್ನ ಚಾನಲ್ ನಂಬರ್ ಒನ್, ಇಷ್ಟೇ. ಆ ಉದ್ದೇಶದಲ್ಲಿ ಇವೆಲ್ಲ ಆಗ್ತವೆ. ಆಮೇಲೆ ಪ್ರತಿಭೆಗಳನ್ನ ಹುಟ್ಟು ಹಾಕೋದಕ್ಕೆ ಕಲರ್ಸ್ಗೂ ಮತ್ತೆ ಜೀ ಕನ್ನಡಗೂ ಹೇಳ್ಕೊಡ್ಬೇಕಾಗಿಲ್ಲ ಹೇಳ್ಕೊಡ್ಬೇಕಾಗಿಲ್ಲ ಅವರು ಹಿಂಗೆ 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 ತಯಾರು ಮಾಡ್ತಾರೆ. ಸಾಕಷ್ಟು ಪ್ರತಿಭೆಗಳನ್ನ ಹುಟ್ಟಾಕಿದ್ದಾರೆ ಅವರು.